ಹಿರಿಯರಾದಂಥ ಅವಿನಾಶ್ ಶೆಟ್ಟರಾಜ್ಯ ಅವರೇ, ನನ್ನ ಶೈಕ್ಷಣಿಕ ಕ್ಷೇತ್ರದ ವೆಲ್ವಿಷರ್ ಭುವನೇಂದ್ರ ಕಾಲೇಜಿನ ಪ್ರಾಚಾರ್ಯರೇ, ಕ್ರೈಸ್ಟಿಂಗ್ ಕಾಲೇಜಿನ ಪ್ರಾಚಾರ್ಯರೇ, ಹಾಗೆ ಅವಿನಾಶ್ರ ಮಿಸ್ಸಸ್ ಅವರೇ, ವಸಂತ್ ಮಾಸ್ಟ್ರೇ, ಎದುರುಗಡೆ ಇರುವಂಥ ಅವಿನಾಶನ ಅಭಿಮಾನಿಗಳಂತ ಎನಿಸ್ತೇನೆ ನಾನು, ರಾಜೇಂದ್ರ ಭಟ್ರವರೇ, ಬಹುಶಃ ವೇದಿಕೆಯಲ್ಲೆಲ್ಲ ಸ್ವಲ್ಪ ಹಿರಿಯರೇ ಇದ್ದೇವೆ ನಾವು. ನಮಗೆ ಪ್ರಾಯ ಮಾತ್ರ ಆಯಿತು ಅಂತ ಎಣಿಸುವುದು ನಾನು. ನಮಗಿಂತ ದೊಡ್ಡವರಾಗಿ ಬಿಟ್ರಿ ಅವಿನಾಶ್. ನಾನು ಇಷ್ಟೇ ಹೇಳೋದು, ನೀವು ನಮಗೆ ಪ್ರಾಯ ಮಾತ್ರ, ಪ್ರಾಯದಲ್ಲಿ ಮಾತ್ರ ದೊಡ್ಡವರಾದೆವು, ಆದರೆ ನೀವು ಮನಸ್ಸಿನಲ್ಲಿ ನಮಗಿಂತ ದೊಡ್ಡವರಾದ್ರಿ. ನನಗೆ 2 ದಿವಸದ ಮೊದಲು ಫೋನ್ ಮಾಡಿಬಿಟ್ರಿ. ನಮ್ಮದೊಂದು ಗಾಂಧಿ ಮೈದಾನದಲ್ಲಿ ಚಿಕ್ಕ ಕಾರ್ಯಕ್ರಮವಿದೆ, ದೊಡ್ಡ ವೇದಿಕೆ ಅಲ್ಲ, ಅದಕ್ಕೆ ಬರಬೇಕು ಅಂತೇಳಿ. ಬಹುಶಃ ರಾಜೇಂದ್ರ ಭಟ್ ಅವರಾಗಲಿ, ಸರಾಗಲಿ, ನಾನಾಗಲಿ ಸಾವಿರಾರು ವೇದಿಕೆಯನ್ನು ಹಂಚಿಕೊಂಡಿದ್ದೇವೆ, ಸಾವಿರಾರು ವೇದಿಕೆಯಲ್ಲಿ ಮಾತಾಡಿದ್ದೇವೆ. ಬಹುಶಃ ಈ ವೇದಿಕೆ ಅದಕ್ಕಿಂತ ದೊಡ್ಡದಂತ ಹೆಮ್ಮೆಯಿಂದ ಹೇಳ್ತೇನೆ ನಾನು. ಅದಕ್ಕಿಂತ ದೊಡ್ಡದಂತೆ ಈ ವೇದಿಕೆಯಲ್ಲಿ ಯಾವುದೇ ರೀತಿಯ ಸ್ವಾರ್ಥ ಇಲ್ಲ, ಇದು ಸ್ವಾರ್ಥರಹಿತ. ಹೆಸರೇ ಅವಿನಾಶ್, ವಿನಾಶ ಇಲ್ಲದವನು ಅಂತ ಅರ್ಥ. ಹಾಗಾಗಿ ಅಮ್ಮನ ನೆರವು ಕಾರ್ಯಕ್ರಮ, ಅಮ್ಮನ ನೆರವು ಚಾರಿಟೇಬಲ್ ಟ್ರಸ್ಟಿನ ಹೆಸರು, ಏನೆಲ್ಲ ಐಡಿಯಾ ಮಾಡಿದ್ದೀರಿ ಅಮ್ಮನ ನೆರವು. ಹಾಗಾಗಿ ನಿಮಗೆ ಆಶೀರ್ವಾದ ಇಲ್ಲದಿರ್ತದ ಅಂತೇಳಿ ಬಂದ ಕೂಡಲೇ ನನ್ನ ಅಜ್ಜಿ ಅಂತ ಹೇಳಿದ್ರು ಅವರು. ನಾನು ಆಶೀರ್ವಾದ ತಗೊಂಡೆ, ಈಗ ಎಲ್ಲಿಯಾದರೂ ತಗೊಂಡ್ರೆ ಕಮ್ಮಿ ಆಗ್ತಿತ್ತೇನೋ, ಆಗನೇ ತಗೊಂಡು ನಾನು ಪುಣ್ಯ ಕಟ್ಟಿಕೊಂಡೆ. ಯಾಕೆಂದರೆ ಆ ಅಜ್ಜಿಯ ತೊಡೆಯ ಮೇಲೆ ಈ ಅವಿನಾಶ್ ಬದುಕಿದ್ದಾರೆ. ಅದು ನನಗೆ ಕೂಡ ಇವತ್ತೊಂದು ಕನೆಕ್ಟ್ ಆಯಿತು. ಮಕ್ಕಳಿಗೆ ತುಂಬ ಜನರಿಗೆ ಹೇಳಿದರು, ಪ್ರಪಂಚದಲ್ಲಿ ಅತಿ ದೊಡ್ಡ ರಂಗ ಅಂದರೆ ಅದು ಶಿಕ್ಷಣ ರಂಗ. ಶಿಕ್ಷಣ ರಂಗ ಹಾಳಾಯ್ತು ಅಂತ ಹೇಳಿದ್ರೆ ಪ್ರಪಂಚ ಹಾಳಾಯ್ತಂತೆ. ಒಂದು ಅಣುಬಾಂಬ್ ಹಾಕಿದರೆ ಒಂದು ಆ ದೇಶದ ಒಂದು ಪಾರ್ಟ್ ಹಾಳಾಗ್ಬೋದಂತೆ. ಒಂದು ದೇಶದಲ್ಲಿ ಉಗ್ರಗಾಮಿಗಳು ಹುಟ್ಟರೆ ಆ ಪ್ರದೇಶ ಒಂದು ಹಾಳಾಗ್ಬೋದಂತೆ. ಆದರೆ ಒಂದು ದೇಶದ ಶಿಕ್ಷಣ ರಂಗ ಹಾಳಾದರೆ ಇಡೀ ಪ್ರಪಂಚ ಹಾಳಾಗ್ತದೆ. ಅದು ಅರ್ಥ ಮಾಡಿಕೊಂಡವರು ಅವಿನಾಶ್. ಈ ವರ್ಷ ಶಿಕ್ಷಣ ರಂಗಕ್ಕೆ 25 ಲಕ್ಷ ರೂಪಾಯಿಯನ್ನು ಕೊಟ್ಟು ಆ ಮಕ್ಕಳ ಏಳಿಗೆಗೆ ಕನಸು ಕಂಡಿದ್ದೀರಲ್ಲ, ನಿಮಗೆ ಎರಡು ಕೈಯನ್ನು ಜೋಡಿಸುವುದು ಮಾತ್ರ ನಮ್ಮಲ್ಲಿರುವುದು, ಬೇರೆ ಏನು ನಮ್ಮ ಹತ್ರ ಇಲ್ಲ. ಅದಕ್ಕೆ ಕೈ ಜೋಡಿಸಿದ್ದೀರಲ್ಲ, ಅವಿನಾಶ್ರ ಸೇವೆಗೆ ಪೂರ್ತಿಯಾಗಿ ಬೆಂಬಲ ನೀಡಿದ್ದೀರಲ್ಲ ಮೇಡಮ್, ನಿಮ್ಮನ್ನೇನು ಹೇಳಿ. ಯಾಕೆಂದರೆ ಈ ಕಾಲದಲ್ಲಿ ಗಂಡ ಏನು ಮಾಡಿದ್ರು ಅವನನ್ನು ಯಾಕೆ ಕೊಡ್ತೀರಿ ಅಂತ ಕೇಳುವಂಥ ಕಾಲದಲ್ಲಿ ನೀವು ಮಾಡ್ತೀರಲ್ಲ, ಮುಂದೆ ಹೋಗಿ ಅಂತ ಬೆಂತಟ್ತೀರಲ್ಲ, ಈ ಮನಸ್ಸನ್ನು ಕೊಡುವಂಥ ಅಜ್ಜಿ, ನಿಮಗೊಂದು ಸೊಸೆ ಸಿಕ್ಕಿದ್ದೀರಲ್ಲ, ನಿಮಗೊಂದು ಮೊಮ್ಮಗಳು ಸಿಕ್ಕಿದ್ದಾರಲ್ಲ, ಇದು ಗ್ರೇಟ್. ಹಾಗಾಗಿ ಒಳ್ಳೆಯದು ಕೆಲಸ ಮಾಡು. ರತನ್ ಟಾಟನ ಬಗ್ಗೆ ಹೇಳಿದರು. ಬಹುಶಃ KARKALAದಲ್ಲೂ ರತನ್ ಟಾಟರ ಇದು ಸತ್ತಾಗ ನಾವು ಆಚರಣೆ ಮಾಡಿದ್ದೇವೆ. ಎಲ್ಲ ಗಲ್ಲಿಗಳಲ್ಲಿ, ವಿಲೇಜ್ ವಿಲೇಜಲ್ಲಿ, ಹಳ್ಳಿ ಹಳ್ಳಿಯಲ್ಲಿ ಅವರ ಡೆತ್ ಆದಾಗ ಅದನ್ನೆಲ್ಲರೂ ಸ್ಮರಣೆ ಮಾಡಿದ್ದಾರೆ. ಬಹುಶಃ ಅವರು ರತನ್ ಟಾಟರನ್ನು ಮಾತಾಡಲೂ ಇಲ್ಲ, ಕೆಲವರು ರತನ್ ಟಾಟರನ್ನು ನೋಡಲೂ ಇಲ್ಲ. ಯಾಕೆ ಮಾಡಿದರು? ರತನ್ ಟಾಟಾ ಮಾಡಿದ ಕೆಲಸ ಅಷ್ಟು ಒಳ್ಳೆಯದಿತ್ತು.
ಅದಕ್ಕಾಗಿ ನಾವು ಅವರಿಗೆ ಆಭಾರಿಯಾದೆವು. ಅಂದರೆ ಯಾರು ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡ್ತಾರಾ ಅವರಿಗೆ ತನ್ನಷ್ಟಕ್ಕೆ ನಾವು ಶಿರಬಾಗುತ್ತೇವೆ, ತನ್ನಷ್ಟಕ್ಕೆ ಶಿರಬಾಗ್ತೇವೆ. ಅವಿನಾಶ್ಗೆ ನಾನು ಅವರ ಮೊನ್ನೆ ದೊಡ್ಡ ಕಾರ್ಯಕ್ರಮ ಆದಾಗ ಆ ಕಾರ್ಯಕ್ರಮವನ್ನು ಲೈವಲ್ಲಿ ನೋಡಿದೆ. LIVE ಖಾಲಿ ಮುಗಿದ ಕೂಡಲೇ ಅವಿನಾಶ್ಗೆ ಫೋನ್ ಮಾಡಿದೆ, ಬಹಳ ಒಳ್ಳೆಯ ಕಾರ್ಯಕ್ರಮ ಮಾಡಿದರೆ ಅವಿನಾಶ್, ನಿಮಗೆ ನಮಸ್ಕಾರ ಅಂತ ಹೇಳಿದೆ. ಬಹುಶಃ ಅವರಿಗೆ ನೆನಪಿರ್ಬೋದು. ಯಾಕೆಂದರೆ ಅದು ಅವರು ಮಾಡಿದ ಕೆಲಸ ಮನಸ್ಸಿಗೆ ನಾಡ್ತದೆ ಅಲ್ಲದೆ ಹೃದಯಕ್ಕೆ ನಾಡ್ತದೆ. ಇಂಥ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ನಿಮಗೆ ಮುಂದೆಯೂ ಶಕ್ತಿ ಕೊಡಲಿ, ಶಕ್ತಿ ಇರ್ತದೆ. ಯಾಕೆ ನೀವು ಇಟ್ಟಂಥ ಹೆಸರು ಹಾಗೆ ಉಂಟು. ನಿಮ್ಮ ಟ್ರಸ್ಟ್ ಏನಿದೆ, ಅಮ್ಮನ ನೆರವು. ಆ ಅಮ್ಮನ ನೆರವು ಯಾವಾಗಲೂ ನಿಮ್ಮ ಮೇಲೆ ಇರಲಿ, ನಿಮ್ಮ ಮಿಸಸ್ ಆಗಲಿ, ನಿಮ್ಮ ಅಜ್ಜಿ ಆಶೀರ್ವಾದ ಇರಲಿ, ನಿಮ್ಮ ಮಿಸಸ್ಸಿನ ಬೆಂಬಲ ಹೀಗೆ ಇರಲಿ. ಮಕ್ಕಳಿಗೆ ಅವರು ಕೊಟ್ಟಂಥ ಇವತ್ತೇನು 5,000 ಕೊಟ್ಟಿದ್ದಾರ, ಅದನ್ನು ನೀವು ನಿಮ್ಮ ನಿಜವಾದ ಶೈಕ್ಷಣಿಕ ಕ್ಷೇತ್ರಕ್ಕೆ ಉಪಯೋಗಿಸಿಕೊಳ್ಳಿ. ಉತ್ತಮವಾದಂಥ ಪ್ರಜೆಗಳಾಗಿ ಮುಂದೊಂದು ದಿನ ಮೂಡಿ ಬನ್ನಿ ಅಂತ ಹೇಳ್ತಾ ಅವಿನಾಶ್ರಿಗೆ ಮತ್ತು ಅವರ ಕುಟುಂಬಕ್ಕೆ ಮತ್ತು ಅವರ 15 ಜನ ಕಸಿನ್ಗಳಿದ್ದಾರೆ, ಅವರ ಬೆಂಬಲವಿದೆ ಇದರಲ್ಲೆಲ್ಲ, ಪ್ರತಿಯೊಬ್ಬರು ಇಲ್ಲಿದ್ದಾರೆ. ಯಾರೂ ಕೂಡ ವೇದಿಕೆಗೆ ಹತ್ತುವುದಿಲ್ಲ. ನಾವಾದರೆ ಕುರ್ಚಿ ನಮಗೆ ಬೇಕು, ಎದುರಿಗೆ ಬೇಕು ಅಂತ. ಅವಿನಾಶ್ ಬೇರೆಯವರು ಈ ಪ್ರೋಗ್ರಾಮ್ ಮಾಡ್ತಾರೆ, ಮಧ್ಯದಲ್ಲಿ ಇರ್ತಿದ್ರು, ಮಧ್ಯದಲ್ಲಿ ಕೂತ್ಕೊಳ್ತಿದ್ರು, ಬೇರೆ ಎಲ್ಲ ಆಚೆ. ಅದೆಲ್ಲವನ್ನು ಅವರು ಯಾರು ಮಾಡೋದಿಲ್ಲ, ಎಲ್ಲರೂ ಕೂತ್ಕೊಂಡಿದ್ದಾರೆ. ನಾನು ಆ ಹುಡುಗ ನೋಡ್ತೇನೆ, ರಾಷ್ಟ್ರ ಮಟ್ಟದ ಒಬ್ಬರು ಪ್ಲೇಯರ್ ಇದ್ದಾರೆ, ಅವರು ಕುರ್ಚಿಯನ್ನೆಲ್ಲ ಒರೆಸಿಕೊಂಡು ಬಂದರು. ಅದು ಗ್ರೇಟ್ನೆಸ್. ಆಯಿಷಾ ಮೇಡಮ್ ಇದ್ದಾರೆ, ಬೇರೆ ಏನು ಹೇಳಲಿಕ್ಕಿಲ್ಲ. ನಾವೆರಡು ಕೈಗಳನ್ನು ಮಾತ್ರ ಜೋಡಿಸ್ಬೋದು. ಇದೆಲ್ಲ ಕಾರ್ಯಕ್ರಮಗಳು ನಡೆಯುವಂಥದ್ದು, ಅವುಗಳೆಲ್ಲ ನಡೆದರೆ ಮಾತ್ರ ಸಮಾಜ ಉಳಿತದೆ. ಎಲ್ಲರಿಗೂ ನಮಸ್ಕಾರ ಹೇಳ್ತಾ ನನ್ನ ಮಾತು ಮುಗಿಸಿದ್ದೆ.